ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮಾರುತಿ. ನೀವು ನೋಡ್ತಾ ಇದ್ದೀರಾ Jeevanave Ondu Prayana YouTube ಚಾನಲ್ ಸ್ನೇಹಿತರೆ. ಹಾಗೆ ಇದನ್ನು ಎಲ್ಲಿಗೆ ಹೋಗ್ತಾ ಇದ್ದೀನಪ್ಪ ಅಂತಂದರೆ ಹೆಬ್ಬೆ ಫಾಲ್ಸ್ ನೋಡೋಕೆ ಹೋಗ್ತಾ ಇದ್ದೀನಿ ಸ್ನೇಹಿತರೆ. ಆ ಒಂದು ನೇಚರ್ ಹೇಗಿದೆ, ಹಾಗೆ ಒಂದು ಆ ಫಾಲ್ಸ್ ಯಾವ ರೀತಿಯಾಗಿರುತ್ತೆ ಎಂಬುದಾಗಿ ನಿಮಗೆ ತೋರಿಸ್ಕೊಡ್ತೀನಿ. ಬನ್ನಿ, ಹೇಗಿದೆ ಎಲ್ಲ ನೋಡ್ಕೊಂಬರೋಣ. ಹಾಗೆ ಸ್ನೇಹಿತರೆ, ಯಾರಾದರೂ ಫಸ್ಟ್ ಟೈಮ್ ನೋಡ್ತಾ ಇದ್ದರೆ ಈ ವಿಡಿಯೋನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ ಅಂತ ಹೇಳ್ತಾ ಬನ್ನಿ ಈ ವಿಡಿಯೋ ಸ್ಟಾರ್ಟ್ ಮಾಡ್ಕೊಂಬರೋಣ.
ಇವಾಗ ನಾವು ಹನ್ನೆರಡು ಕಿಲೋಮೀಟರ್ ಕಾರಲ್ಲಿ ಹೋಗ್ತಾ ಇದೀವಿ ಸ್ನೇಹಿತರೆ, ಈ ಒಂದು ಟ್ರೆಕ್ಕಿಂಗ್ ಮಾಡ್ಕೊಂತ. ಈ ನೇಚರ್ ಸುತ್ತಮುತ್ತ ಮಾತ್ರ ಹೈಲೈಟ್ ಆಗಿದೆ ಸ್ನೇಹಿತರೆ. ಪ್ರತಿ ಒಬ್ಬರಿಗೆ ಟಿಕೆಟ್ ಆರ್ನೂರ ಐವತ್ತು ರೂಪಾಯಿ ಇದೆ ಸ್ನೇಹಿತರೆ. ಒಂದು ಕಾರಲ್ಲಿ ಹನ್ನೆರಡು ಜನ ಹೋಗ್ಬೋದು. ಎಷ್ಟು ಎಂಜಾಯ್ ಮಾಡಿದ್ವಿ ಅಂತಂದ್ರೆ ಸ್ನೇಹಿತರೆ, ಅಷ್ಟು ಎಂಜಾಯ್ ಮಾಡಿದ್ವಿ ಸ್ನೇಹಿತರೆ. ಈ ಟ್ರೆಕ್ಕಿಂಗ್ ಜರ್ನಿ ಮಾತ್ರ ಹೈಲೈಟ್ ಆಗಿದೆ. ಹನ್ನೆರಡು ಕಿಲೋಮೀಟರ್ ಸೂಪರ್ ಇದೆ ಪ್ಲೇಸ್ ಮಾತ್ರ. ಇಲ್ಲಿ ಒಂದ್ತಲ್ಲಿ ದುಡ್ಡು ಇಸ್ಕೊಳ್ಳೋಕೆ ಒಂದ್ತಲ್ಲಿ ನಿಲ್ಲಿಸ್ತಾರೆ ಸ್ನೇಹಿತರೆ ಮಧ್ಯದಲ್ಲಿ. ಪ್ಲೇಸ್ ಮಾತ್ರ ಅಲ್ಲಿ ನಿಂತ್ಕೊಂಡು ನೋಡಿದ್ರೆ ಮಾತ್ರ ಹೈಲೈಟ್ ಆಗಿದೆ ಸ್ನೇಹಿತರೆ. ಆ ಒಂದು ಹೆಬ್ಬೆ ಫಾಲ್ಸ್ ನೋಡೋಕೆ ಬಂದ್ವಿ ಸ್ನೇಹಿತರೆ. ಇಲ್ಲಿಂದ ಏನಿಲ್ಲ ಅಂತಂದ್ರೆ ಒಂದು ಕಿಲೋಮೀಟರ್ ಅಷ್ಟು ದೂರ ನಾವು ನಡ್ಕೊಂಡು ಹೋಗ್ಬೇಕು ಸ್ನೇಹಿತರೆ, ಆ ಒಂದು ಹೆಬ್ಬೆ ಫಾಲ್ಸ್ ನೋಡ್ಬೇಕಂತಂದ್ರೆ.
ದಾರಿ ನೋಡಿ ಸ್ನೇಹಿತರೆ, ಯಾವ ರೀತಿಯಾಗಿದೆ, ಜುಯ್ ಅಂತ ಇದೆ. ಅಲ್ಲಿ ಕಾಣ್ತಾ ಇದೆ ಏನೋ ದೂರದಲ್ಲಿ, ನೋಡ್ಕೊಂಬೋಣ. ದಾರಿ ನೋಡಿ ಸ್ನೇಹಿತರೆ ಯಾವ ರೀತಿಯಾಗಿದೆ. ಮಾತ್ರ ಹೈಲೈಟ್ ಆಗಿದೆ ಸ್ನೇಹಿತರೆ, ನೋಡಕ್ ಮಾತ್ರ ಸಖತ್ತಾಗಿದೆ. ಇಲ್ಲೊಂದು ಫಾಲ್ಸ್ ಇದೆ ಅಲ್ವಾ, ಇವಾಗ ಆ ಫಾಲ್ಸ್ ತೋರಿಸ್ತೀನಿ ಹೇಗಿರುತ್ತೆ ಎಂಬುದಾಗಿ. ಆದ್ರೆ ಇಲ್ಲಿ ಸುತ್ತಮುತ್ತ ಇರುವಂಥ ನೇಚರ್ ಮಾತ್ರ ಹೈಲೈಟ್ ಆಗಿದೆ. ನಾವು ನೋಡ್ತಾ ಇದೀವಲ್ಲ, ಈ ಒಂದು ನೇಚರ್ನ ಎರಡನೇ ಸ್ವರ್ಗ ಎಂಬುದಾಗಿ ನಾವು ಹೇಳ್ಬೋದು ಸ್ನೇಹಿತರೆ. ಯಾಕಂತಂದ್ರೆ ಅಷ್ಟು ಹೈಲೈಟ್ ಆಗಿದೆ ಈ ಒಂದು ನೇಚರ್. ಹಾಗೆ ಒಂದು ಈ ಬೆಟ್ಟ, ಗುಡ್ಡ, ಗಾಳಿ ಭಾಳಷ್ಟು ಹೈಲೈಟ್ ಆಗಿದೆ ಸ್ನೇಹಿತರೆ. ಒಂದ್ಸರಿ ಬರ್ಬೇಕು ಸ್ನೇಹಿತರೆ ಇಲ್ಲಿ. ನೀವು ನೋಡಿದ್ರೆ ಕಣ್ಣು ಮಾತ್ರ ತಂಪಾಗುತ್ತೆ ಸ್ನೇಹಿತರೆ, ಆ ರೀತಿಯಾಗಿದೆ. ಹತ್ರ ಬಂದಿದ್ದೀವಿ. ಹಾ, ಇಲ್ಲಿ ಹೋಗ್ಬೇಕು, ಅಲ್ಲೊಂದು ಇದು ಇದೆ, ಬನ್ನಿ ನೋಡ್ಕೊಂಡೋಣ ಯಾವ ರೀತಿಯಾಗಿದೆ ಹೇಗಿಲ್ಲ ಎಂಬುದಾಗಿ. ಇದು ಒಂಥರ ಹೈಲೈಟ್ ಆಗಿದೆ ಸ್ನೇಹಿತರೆ. ನೋಡಿ, ಈ ಬ್ರಿಡ್ಜ್ ಇದೆ, ನಡ್ಕ ಕಾಣುತ್ತಲ್ವಾ ನೋಡಿ, ನೀರು ಹರಿತಾ ಇದೆ. ಇಲ್ಲೊಂದು ಬ್ರಿಡ್ಜ್ ಬಂದಿದೆ, ಮತ್ತೆ ಹೋಗ್ಬೇಕು, ಮತ್ತೆ ಇದ್ರ ಒಳಗಡೆ ಹೋಗ್ಬೇಕೆಲ್ಲ. Ten to fifteen minutes walk ಮಾಡ್ಬೇಕು ಸ್ನೇಹಿತರೆ ಜೋಗ್ ಫಾಲ್ಸ್ ನೋಡ್ಬೇಕಂದ್ರೆ. ಇಲ್ಲಿನ ಸ್ವಲ್ಪ ಲೈಟಾಗಿ ಮೆಟ್ಲಿದ್ದಾವೆ.
ನೋಡಿ ಯಾವ ರೀತಿಯಾಗಿದೆ, ನೀರು ಹರಿತಾ ಇದೆ ಅಂತ. ಹೆಬ್ಬೆ ಫಾಲ್ಸ್ ಹತ್ರ ಬಂದಿದ್ದೀವಿ ಸ್ನೇಹಿತರೆ. ಹೇಗಿದೆ ನೋಡಿ ನೋಡಿ ಸ್ನೇಹಿತರೆ, ಕಾಣ್ತಾ ಇದೆ ಹೆಬ್ಬೆ ಫಾಲ್ಸ್. ಸಖತ್ತಾಗಿದೆ ಸ್ನೇಹಿತರೆ ಮಾತ್ರ. ಹೆಬ್ಬೆ ಫಾಲ್ಸ್ ನೋಡ್ತಾ ಇದ್ರಲ್ಲ, ಹೈಲೈಟ್ ಆಗಿ ಕಾಣ್ತಾ ಇದೆ. ಬನ್ನಿ ಹೇಗಿದೆ ಅಂತ ಇನ್ನೊಂದ್ಸಲ ತೋರಿಸ್ತೀನಿ ಮತ್ತೆ. ಇವಾಗ ನೈಟ್ ಅಲ್ಲಿ ಹೋಗ್ತಾ ಇದೀವಿ ಕಾಡಿನಿಂದ ಹೊರಗಡೆ.
ನೈಟ್ ಆಗಿದೆ ಸ್ನೇಹಿತರೆ, ವಾಪಸ್ ಬರಕತ್ತಿದೀವಿ. ಈಗ ಪಾಪ ಮಂಜು ನೋಡಿದ್ರೆ ಯಾವ ರೀತಿಯಾಗಿ ಬಿದ್ದಿದೆ ನೋಡಿ ಸ್ನೇಹಿತರೆ, ಮುಂದೆ ದಾರಿ ಕಾಣ್ತಾ ಇಲ್ಲ ನಮ್ಗೆ. ಇದು ಸುಮ್ಮನೆ ಒಂದು ಹೈಲೈಟ್ ಪ್ಲೇಸ್ ಮಾತ್ರ. ಈ ಮಂಜು ಬಿದ್ದಿರೋದು, ನಾವು ಹೋಗ್ತಾರ ಟ್ರೆಕ್ಕಿಂಗ್ ಮಾತ್ರ ಹೈಲೈಟ್ ಬಿಡಿ ಸ್ನೇಹಿತರೆ.
ಹೇಗಿದೆ ನೋಡಿ. ಹಾಯ್ ಸ್ನೇಹಿತರೆ, ನಾನು ನಿಮ್ಮ ಮಾರುತಿ. ನೀವು ನೋಡ್ತಾ ಇದ್ದೀರಾ Jeevanave Ondu Prayana ಯೂಟ್ಯೂಬ್ ಚಾನಲ್ ಅಲ್ಲಿ ಸ್ನೇಹಿತರೆ. ಈ ವಿಡಿಯೋ ಇಷ್ಟವಾಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಹಾಗೆ ಸ್ನೇಹಿತರೆ, ಮತ್ತೆ ನೆಕ್ಸ್ಟ್ ವಿಡಿಯೋ ಸಿಗೋಣ. ಅಲ್ಲಿವರೆಗೂ ಕಾಯ್ತಾ ಇರಿ. ಬಾಯ್ ಬಾಯ್.